ಯೂಟ್ಯೂಬ್ ಗೆಳೆಯರೇ, ಬಸವೇಶ್ವರ ಮೂರ್ತಿಯಾಗಿದೆ ಇಲ್ಲಿ ಚೆನ್ನು ಗ್ರಾಮದಲ್ಲಿ. ಇದು ಮೇನ್ ರೋಡಿಗೆ ಚುಟುಗುಪ್ಪ ಹೋಗುವ ಮಾರ್ಗವಾಗಿದೆ. ಮೇನ್ ರೋಡಿಗೆ ಈ ಶಿಲ್ಪಕಲೆ ಗೌರಿಶಂಕರ್ ಗುಲ್ಬರ್ಗ ಅವರು ಹಸ್ತದಿಂದ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ನೋಡಬೇಕು. ಈ ಚೆನ್ನು ಗ್ರಾಮದಲ್ಲಿ ಕೆರೆಯೊಂದು ಇದೆ, ಇಲ್ಲಿ ನೋಡಬೇಕು. ದೊಡ್ಡ ಡ್ಯಾಮ್ ಆಗಿದೆ. ಇದಕ್ಕೆ ಹೆಸರು ಮುಲ್ಲಾಮರಿ ಕೆರೆ ಅಂತೇಳಿ ಹೆಸರನ್ನು ಕರೆಯಲ್ಪಟ್ಟದಾಗಿದೆ. ಮುಂದೆ ಹೋಗ್ತಾ ಇದೆ, ನೋಡಬೇಕು. ನೋಡ್ಬೇಕಿಲ್ಲಿ ಯೂಟ್ಯೂಬ್ ಗೆಳೆಯರು. ಇಲ್ಲಿ main road Chutaguppa main road ಆಗಿದೆ. ಇಲ್ಲಿ ಶುದ್ಧೀಕರಣ ಘಟಕ ಆಗಿದೆ. ಚೆನ್ನೂರು ಕೆರೆ, ಇದು ಮುಲ್ಲಮರಿ ಕೆರೆ ಅಂತೂ ಹೆಸರು ಕರೆಯಲ್ಪಟ್ಟಾಗಿದೆ. ನೋಡಬೇಕು ಎಂಥ ಸೀನ್ ಇದೆ ಇಲ್ಲಿ. ಜನರು ನೋಡುವಂಥ ಒಂದು ಸೀನ್ ಆಗಿದೆ. ಇಲ್ಲಿ ಸುಮಾರು ಜನಗಳು ಸೆಲ್ಫಿ ತಗೊಳ್ಳೋಕ್ಕೆ ಬರ್ತಾರೆ. ಮುಲ್ಲಮರಿ ಕೆರೆ ಭಾಳ ದೊಡ್ಡದಾಗಿದೆ, ಭಾಳ ವಿಶಾಲ ಆಗಿದೆ. ಇಂಥ ಕೆರೆ ನೋಡಲಿಕ್ಕೆ ಭಾಳ ಜನನು ಬರ್ತಾರೆ ಇಲ್ಲಿ. ಒಂದೊಂದು ಮೀನು ಕೆರೆಯಲ್ಲಿ 5 ಕೆಜಿ 10 ಕೆಜಿ ಮೀನುಗಳಿದ್ದಾವೆ ಇಲ್ಲಿ. ಇದು ಬ್ರಿಡ್ಜ್ ನೋಡಬೇಕು, ಭಾಳ ಹಳಿ ಜಮಾನ ಬ್ರಿಡ್ಜ್ ಆಗಿದೆ. ಇದು ಸುಮಾರು 300 ವರ್ಷ 400 ವರ್ಷ ಆಗಿರ್ಬೋದು ಮೋಸ್ಟ್ಲಿ. ಇದು ನಾವಿನ್ನೂ ಹುಟ್ಟಿಲ್ಲ, ನಾವು ಚಿಕ್ಕದಿರ ಕೂಡ ನೋಡ್ತಾ ಇದ್ದೀವಿ. ಇದು ಬ್ರಿಡ್ಜು ಭಾಳ ಹಳಿದಾಗಿದೆ. ಇಲ್ಲಿ ಪೇಂಟ್ ಮಾಡಿದ್ದಾರೆ ಇದಕ್ಕೆ. ಸುಮಾರು ಭಾಳ ದೂರಿದೆ ಇದು ನೋಡಬೇಕು. ಇಲ್ಲಿ ತುಂಬ ಒಳ್ಳೆ ಸೀನು ನೋಡ್ಬೇಕು. ಇಲ್ಲಿ ಎಲ್ಲ ಜನರು, ಯೂಟ್ಯೂಬ್ ಗೆಳೆಯರು ನಮ್ಮ ಯೂಟ್ಯೂಬ್ ಗೆಳೆಯ ಬಳಗದವರು ಎಲ್ಲ ನೋಡ್ಬೇಕು. ಇಲ್ಲಿ ತುಂಬಾ ಬಹಳ ದೊಡ್ಡದಾಗಿದೆ. ಅಲ್ಲಿ ಕೆಳಗಡೆ ಯಲ್ಲಮಡಿಗೆ ಊರಂತೂ ಬರುತ್ತೆ ಪುನರ್ವಸತಿಯಲ್ಲಿ. ಆ ಯಲ್ಲಮಡಿಗೆ ಊರನ್ನು ಹೋಗಿದೆ. ನೋಡ್ಬೇಕು, ಕೆರೆ ಬಹಳ ದೊಡ್ಡದಾಗಿದೆ. ಫುಲ್ ಅಷ್ಟು ನೋಡ್ಬೇಕು, ಅಲ್ಲಿ ಕಾಣ್ತದೆ ನೋಡಿ. ಯಾಕಡೆ ನೋಡಿದ್ರೆ ಆ ಕಡೆ ವಿಶಾಲವಾಗಿ ನೀರಂತೂ ಇದೆ ಇಲ್ಲಿ. ನೋಡ್ಬೇಕು ಎಲ್ಲ ಜನಗಳು. ಈ ಕಡೆ ನೋಡಬೇಕು, ಇಲ್ಲಿ ಗಡಿ ನಿಂಗದಳಿ ಹಳಿ ಊರಾಗಿದೆ. ಪುನರ್ವಸತಿ ಬೇರೆ ಮ್ಯಾಲ್ಗಡೆ ಹೋಗಿದೆ, ಊರುಗಳು ಬೇರೆ ಕಡೆ ಇದ್ದಾವೆ, ಶಿಫ್ಟ್ ಮಾಡಿದ್ದಾರೆ. ನೋಡಬೇಕು ಅಲ್ಲಿ, ಅಲ್ಲೆಲ್ಲ ಊರನ್ನು ಹೋಗಿದ್ದಾವೆ, ಊರನ್ನು ಹೋಗಿದೆ ನೀರಲ್ಲಿ. ಅವು ಹಳೆಯ ಮನೆಗಳಿದ್ದಾವೆ, ಕೆಲವೊಬ್ಬರು ಉಳ್ಕೊಂಡಿದ್ದಾರೆ ಅಲ್ಲಿ, ತಾತ್ಕಾಲಿಕವಾಗಿ ಉಳ್ಕೊಂಡಿದ್ದಾರೆ ಅಲ್ಲಿ. ನೋಡಬೇಕು ಈ ಕೆರೆಯನ್ನು ಎಷ್ಟು ತುಂಬ ಮಧುರವಾಗಿ ಹರಿತಾ ಇದೆ ನೀರು. ಇಂಥ ಸೀನು ನೋಡಕ್ಕೆ ಸಿಗೋದಿಲ್ಲ. ತುಂಬಾ ಜನಗಳು ಇಲ್ಲಿ ಬಂದು ಸೆಲ್ಫಿಯನ್ನು ತಗೊಳ್ತಾರೆ. ಇದು ಚಿಂಚೋಳಿ ತಾಲೂಕಾ ಚನ್ನೂರು ಗ್ರಾಮ ಅಂತ ಊರಾಗಿದೆ. ಈ ಊರಲ್ಲಿ, ಈ ಪಕ್ಕದ ಊರಲ್ಲಿ ಗಡಿ ಆಗಿದೆ. ಈ ಕೆಳಗಡೆ ಯಲಮಡಿಗೆ ಊರಾಗಿದೆ. ಮಧ್ಯದಲ್ಲಿ ನೀರು ಬಹಳ ದೊಡ್ಡದು ಡ್ಯಾಮ್ ಆಗಿದೆ. ಇಲ್ಲಿ ನೀರಿನ ಡ್ಯಾಮ್ ಆಗಿದೆ ಒಂದು ದೊಡ್ಡದು. ಇಲ್ಲಿ ಎಲ್ಲ ರೈತರು ಮೇಲ್ಗಡೆ ಜಮೀನುಗಳಿದ್ದಾವೆ, ಗುಡ್ಡ ಮೇಲೆ ಪೈಪ್ಲೈನ್ ಮಾಡಿ ನೀರಾವರಿಯನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಎಷ್ಟು ಜನಗಳಿಗೆ ಉಪಯೋಗ ಆಗುತ್ತಂದ್ರೆ ಭಾಳ ರೈತರು ಇದರಿಂದ ಬೆಳೆದು ಭಾಳ ಶ್ರೀಮಂತ ಆಗಿದ್ದಾರೆ. ನೋಡ್ಬೇಕಿಲ್ಲಿ ಯೂಟ್ಯೂಬ್ ಗೆಳೆಯರು, ನಾನು ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಇರ್ತೀನಿ ಎಲ್ಲ ಯೂಟ್ಯೂಬ್ ಬಳಗದವರಿಗೆ, ಗೆಳೆಯರಿಗೆ, ನೋಡೋರಿಗೆ, ಎಲ್ಲರಿಗೆ. ನೋಡಬೇಕು, ಅಲ್ಲಿ ದೋಣಿಗಳಿದ್ದಾವೆ, ಮೀನನ್ನು ಹಿಡಿಯೋರಿಗೆ ಅಲ್ಲಿ ದೋಣಿಗಳು ನೋಡಬೇಕು. ತುಂಬ ಒಳ್ಳೆಯ ವಿಶಾಲವಾಗಿರುವಂಥ ಸೀನ್ ಇದೆ. ಸುಮಾರು ಇಲ್ಲಿ ಬ್ರಿಡ್ಜು ನೋಡ್ಬೇಕು ಎಷ್ಟು ದೂರ ಇದೆ. ಇನ್ನೂ ಕೂಡ ಈ ಬ್ರಿಡ್ಜ್ ಉಳಿಲ್ಲ. ಸುಮಾರು ನಾವು ನೋಡತ್ತೆ, ನಾವು ಚಿಕ್ಕಂದಿರಿಗೆ ನೋಡ್ತಾ ಇದ್ದೀವಿ. ಬ್ರಿಡ್ಜ್ ಅಂತ ಇನ್ನೂ ಏನೂ ಆಗಿಲ್ಲ, ರಿಪೇರಿ ಆಗಿಲ್ಲ ಈ ಬ್ರಿಡ್ಜು. ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಗೆಳೆಯರು. ಧನ್ಯವಾದ.